ತಮ್ಮೆಲ್ಲರಿಗೂ Sujata education channel ಸ್ವಾಗತ. ಓದೋಣ ಬಾ ಉಪಕ್ರಮ ಭಾಗ ಎರಡು. ಭಾಗ ಎರಡರಲ್ಲಿ ಒಂದನೇ ಭಾಗದಲ್ಲಿ ಯಾವ ಅಕ್ಷರಗಳ ಗುಂಪುಗಳಿವೆ ಅಂತಕ್ಕಂಥದ್ದು ಹೇಳಿದ್ದೀನಿ, ಅದನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಭಾಗ ಎರಡರಲ್ಲಿ ಮೂರು ಅಕ್ಷರಗಳ ಗುಂಪುಗಳನ್ನು ತೆಗೆದುಕೊಂಡಿದ್ದೇನೆ. ರ, ಗ, ಸ, ದ, ಅ ಮತ್ತು ಜ, ವ, ಮ, ಬ, ನ, ಆಮೇಲೆ ಪ, ಡ, ಪ, ಯ, ಉ, ಡ, ಟ, ಚ ಅಂತಕ್ಕಂಥ ಈ ಅಕ್ಷರಗಳಿಂದ ಸರಾಗವಾಗಿ ಮಕ್ಕಳು ಯಾವ ರೀತಿ ಶಬ್ದಗಳನ್ನು ತಯಾರಿಸಬಹುದು ಅಂತಕ್ಕಂಥದ್ದು ಅಂತಕ್ಕಂಥದ್ದನ್ನು ನೋಡಬಹುದು. ಮತ್ತು ರೂಢಿಯನ್ನು ನಾನು ವರ್ಗದಲ್ಲಿ ಯಾವ ರೀತಿ ಮಾಡಿಕೊಂಡಿದ್ದೇನೆ ಇಲ್ಲಿ ಮುಂದಿನ ವಿಡಿಯೋದಲ್ಲಿ ನೀವು ನೋಡಿ.
ಮಕ್ಕಳೇ, ಇವತ್ತು ನಾವು ಅಕ್ಷರಗಳಿಂದ ಶಬ್ದಗಳ ಆಟವನ್ನು ಆಡೋಣ. ಅಕ್ಷರಗಳಿಂದ ಯಾವ ಆಟ ಆಡೋಣ? ಶಬ್ದಗಳ ತಯಾರಿಕೆ ಆಟ ಆಡೋಣ. ಹಾ, ನಿನ್ನ ಹತ್ರ ಯಾವ ಅಕ್ಷರಿವೆ ಓದು.
ರ ಗ ಸ ದ
ಗುಡ್. ನಿನ್ನ ಹತ್ರ ಯಾವಿದೆ ಓದು.
ಜ ವ ಬ ಮ ನ.
ಗುಡ್. ನಿನ್ನ ಹತ್ರ?
ಪ ಯ ಉ ಡ ಟ ಚ.
ಗುಡ್. ಈಗ ನಾವೇನ್ ಮಾಡೋಣ? ಇದರಿಂದ ಶಬ್ದಗಳನ್ನ ತಯಾರಿ ಮಾಡೋಣ. ಓಕೆ. ಹಾ, ನೀನು ತಯಾರು ಮಾಡ. ಇಲ್ಲಿ ನಾ ಶಬ್ದ ಹೇಳ್ತೀನಿ, ನೀನು ತಯಾರು ಮಾಡಬೇಕು. ಗರ. ಓದೋದು ಏನದ?
ಗರ.
ಗುಡ್. ಮುಂದೆ ಸರ.
ಇದು ತೆಗಿ ಅದು.
ಏನದದು?
ಸರ.
ಕರೆಕ್ಟ್ ಇದೆ.
ಹಾ.
ಹಾ, ಮುಂದೆ ಆ, ದರ.
ದರ.
ಗುಡ್. ದರ ಅದು ಯಾವ್ದು ಶಬ್ದ?
ದರ.
ಮುಂದೆ ಅರ.
ಏ ಇದು ತೆಗಿ ಅದು.
ಯಾವ ಶಬ್ದ ತಯಾರಾಯ್ತು?
ಅರ.
ಗುಡ್. ಈಗ ಇವು ತೆಗಿ ಅಕ್ಷರ. ಈಗ ನೀ ತಯಾರು ಮಾಡು. ಜನ. ಯಾವ್ದು ಅಕ್ಷರ ಐತಿ, ಶಬ್ದ ಐತಿ ಹೇಳು.
ಜನ.
ಜನ. ಗುಡ್. ಮನ. ಹಾ, ಯಾವ ಅಕ್ಷರ ಐತಿ ಹೇಳು.
ಮನ.
ಮನ. ಗುಡ್. ಜೋರ್ಲ ಹೇಳ್ಬೇಕು. ಬನ. ಗುಡ್. ಯಾವ ಅಕ್ಷರ ತಯಾರಾಯ್ತು? ಶಬ್ದ ತಯಾರಾಯ್ತು?
ಬನ.
ಬನ. ವನ. ಹ್ಮ್, ಯಾವ ಶಬ್ದ?
ವನ.
ಗುಡ್. ವನ. ಯಾವ ಶಬ್ದ ತಯಾರಾಯ್ತು?
ವನ.
ವನ. ಹಾ, ನೀನು ಇಡು ಈಗ. ಉಡ. ಉ ಡ. ಹಾ, ಯಾವ ಶಬ್ದ ತಯಾರಾಯ್ತು ಪ್ರದೀಪ?
ಉಡ.
ಉಡ. ಚಟ.
ಅಲ್ಲೇ ಹಿಂಗೆ.
ಯಾವುದು?
ಚಟ.
ಚಟ್ಪಟ. ಯಾವ ಶಬ್ದ ತಯಾರಾಯ್ತು? ಪಟ. ಯಮ. ಈಗ ನೋಡ್ರಿ, ಒಂದ್ ಮಿನಿಟ್ ಒಂದ್ ಮಿನಿಟ್, ಯಾರ ಕಡೆ ಯಾವ್ದು ಕಾರ್ಡ್ ಇದೆ ಕೊಡ್ರಿ, ಎಲ್ಲಾರು ಕೈ ಹಾಕ್ಬೇಡ್ರಿ. ಯ ಮ ಯಾರ ಕಡೆ ಐತಿ? ಮ ಯಮ.
ಇದು ಆಯ್ತು. ಸಿಕ್ಕಿತ್ತು.
ಕೈ ಬಿಡ್ರಿ, ಒಬ್ರು ಹಚ್ರಿ. ಹಾ, ಯಾವ್ದು ಇದು? ಏನೈತಿ ಈಗ?
ಯಮ.
ಯಮ. ಬಸ. ಒಬ್ಬ ನಿಮ್ ಕಡೆ ಯಾವ್ದು ಕಾರ್ಡ್ ಇದೆ ಅಷ್ಟೇ ಕೊಡುದು. ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಅದು ಕೊಡ್ರಿ. ಬಸವ. ಬ ಇಲ್ಲಿಡ್ರಿ, ನಡುವೆ ಇಲ್ಲಿಟ್ಟು ತಯಾರು ಮಾಡ್ರಿ. ಬ ಪೈಲಾ ಫಸ್ಟ್. ಬ ಸ. ಓದ್ರಿ, ಅಕ್ಷರ ಯಾವ್ದಿದೆ?
ಬಸವ.
ಶಬ್ದ ಯಾವ ತಯಾರಾಯ್ತು?
ಬಸವ.
ಈಗ ದಸರ. ಈಗ ಶಬ್ದ ತಯಾರು ಮಾಡ್ರಿ, ದಸರ. ಹಾ, ಯಾವ ಶಬ್ದ ತಯಾರಾಯ್ತು? ಯಾವ ಶಬ್ದ ತಯಾರಾಯ್ತು? ಈಗ ಯಮ. ಯಮ. ಹಾ, ಮ ಮ ಎತ್ರ. ಯಾವ ಶಬ್ದ ತಯಾರಾಯ್ತು ಈಗ? ಓಕೆ, ಇವತ್ತು ನೀವು ಈ ಸರಳ ಶಬ್ದಗಳು ತಯಾರು ಮಾಡಿದ್ರಲ್ಲ, ಇದ್ರ ಮುಂದಿನ ಗುಂಪಿನಲ್ಲಿರ್ತಕ್ಕಂಥ ಅಕ್ಷರಗಳನ್ನೇ ಮತ್ತೆ ಮುಂದೆ ಆಟ ಆಡೋಣ. ತಯಾರು ಮಾಡು. ಪವನ. ಪ ವ ನ. ಓದು, ಶಬ್ದ ಓದು.
ಪವನ.
ಗುಡ್. ಪವನ. ಅರಸ. ಜಗಾಡೋದಿಲ್ಲ ಒಬ್ಬೊಬ್ರು. ಅರ ಸ. ಓದಿ.
ಅರಸ.
ಗುಡ್. ಯಾವ ಶಬ್ದ
ಅರಸ.
ನೋಡ್ರಿ ಈಗ ಯಾವ್ದು ಶಬ್ದ ಐತೆ? ಉದಯ. ಯಾರ ಹತ್ರ ಇವೆ ಅವು ಕೊಡ್ಬೇಕು ಬರೇ. ಉದಯ. ಯಾರ ಹತ್ರ ಯಾವ್ಯಾವ ಅಕ್ಷರದಾಗ ಕೊಡ್ರಿ? ಉದಯ. ಗುಡ್. ಉದಯ. ಉ the ಎಲ್ಲ ನೋಡ್ರಿ, ದ ಯ ಎಲ್ಲ ನೋಡ್ರಿ. ಓಕೆ, ಹಚ್ರಿ ಸರಿ ಹೇಳ. ಉದಯ. ಓದ್ರಿ, ಶಬ್ದ ಓದ್ರಿ. ಗುಡ್. ಎಲ್ಲರಿಗೊಮ್ಮೆ ಜೋರಾಗಿ ಚಪ್ಪಾಳೆ.